ಚಿನ್ನ, ಯಾಕೆ ನಂಗೆ ನೀ ಈ ಥರ ಮೋಸ ಮಾಡತ್ತಿ ಹೇಳು?
ಏನಿಲ್ಲೋ, ನಂಗೆ ನಿನ್ನ ಈ ಲವ್ ಬೇಕಾಗಿಲ್ಲ.
ಅಂದ್ರ ನಾ ನಿನ್ನ ಇಷ್ಟು ದಿವ್ಸ ಇಷ್ಟಪಟ್ಟು ಲವ್ ಮಾಡಿದಕ್ಕೆ ನನ್ನ ಪ್ರೀತಿಗೆ ಬೆಲೆನೇ ಇಲ್ಲನ?
ನಿನ್ನ ಹತ್ರ ದುಡ್ಡಿಲ್ಲ. ನಾ ಏನಾರ ಬೇಕಂದ್ರ, ಕೊಡಿಸ್ಬೇಕಂದ್ರ ಯೋಚನೆ ಮಾಡಿ ಕೊಡಿಸ್ತೀನಿ.
ನಾ ಬಡವ ಅಂಥೇಳಿ ನಿನಗೆ ಗೊತ್ತಿದ್ರು ಇಷ್ಟು ದಿವಸ ನನ್ನ ಇಷ್ಟಪಟ್ಟು ಲವ್ ಮಾಡಿ, ಈಗ ಒಮ್ಮೆ ಅವ ಯಾರೋ ಸಿಕ್ಕಾನಂತ ಹೇಳಿ ನನ್ನ ಪ್ರೀತಿ ಬಿಟ್ಟು ಹೊಂಟಿ.
ಹಾ ಹೌದು. ಹೇ ಕೇಳ, ಇಲ್ಲಿ ಈ ಜಗತ್ನ್ಯಾಗ ಲವ್ ಮಾಡೋರ ಭಾಳ ಜನ ಅದಾರ. ಆದ್ರೆ ನಂಗೆ ಬೇಕಾಗಿರೋದು ಈ ದುಡ್ಡು, ಕಾರು, ಬಂಗ್ಲೆ, ಲೈಫ್ನಲ್ಲಿ ಎಂಜಾಯ್ಮೆಂಟ್. ಅವ್ನ್ ಲವ್ ಮಾಡಿರ ನಂಗೆ ಈ ಪ್ರೀತಿ ಪ್ರೇಮ ಎಲ್ಲಾನು ಸಿಕ್ಕಂಗ. ನಿನ್ನ ಹತ್ರ ಏನೈತಿ?
ಏ ನಮಸ್ಕಾರ ದೋಸ್ತ, ಆರಾಮಲ್ಲ?
ಆರಾಮ್ ದೋಸ್ತ್, ನೀವ?
ನಾವು ಆರಾಮ್ ನೋಡ. ಮತ್ತೇನ ಭಾಳ ದಿವಸ ಆತ್ ಭೇಟಿನಾಗಿಲ್ಲ, ಏನಂತಾಳ ನಿಮ್ಮ ಲವರ್?
ಎಲ್ಲಿ ಹುಡುಗಿ ಬಿಡೋ ಮಾರಾಯ, ಈಗಿನ ಹುಡುಗ್ಯಾರನ್ನ ನಂಬಾರ್ದು. ಲವ್ ಲವ್ ಅಂತ ಲವ್ ಮಾಡ್ತಾವು, ಮನ್ಯಾಗ ಬೈತಾರು ಬಡಿತಾರ ಅಂತ ಲವ್ ಮಾಡ್ದ ಅಂಜಿ ಬಿಡ್ತಾರೆ. ಏನು ಮಾಡೋದು?
ಅವನ ಹತ್ರ ಕಾರ, ಬಂಗ್ಲೆ, ದುಡ್ಡ ಎಲ್ಲ ಇರ್ಬೋದ, ಆದ್ರೆ ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಅಂತೇಳಿ ನಿನಗೂ ಗೊತ್ತೈತಿ. ಈಗ ಒಮ್ಮೆ ನನ್ನ ಪ್ರೀತಿ ಮರ್ತು ಬಿಡಂತಂದ್ರೆ ಹೆಂಗ?
ನಾ ಅಂತೂ ನಿನ್ ಮರ್ತೇನಿ. ಭಾಳ ಫೋನ್ ಮಾಡಿ ಟಾರ್ಚರ್ ಕೊಡಾತಿ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ನೋಡು.
ನೋಡು, ಈ ಥರ ಎಲ್ಲ ಹೇಳಕ್ ಹೋಗ್ಬೇಡ. ನನ್ನ ಕಡೆ ಅನ್ಕೆ ನಿನ್ನ ಮರೆಯಕ್ ಆಗೋದಿಲ್ಲ. ಹಂಗೂ ನಾ ಮರೆಯಬೇಕಂತಂದ್ರ ನಾ ಸತ್ತು ಹೋಗ್ಬೇಕು.
ಅಷ್ಟು ಮಾಡ್ ಮಾರಯ್ಯ, ನೀ ಭಾಳ ಟೆನ್ಷನ್ ಕೊಡಾತಿ ನಂಗೆ.
ಪ್ರೀತಿ ಸಿಗ್ಲಿಲ್ಲ ಅಂದ್ರ ನಾ ಈ ಭೂಮಿ ಮ್ಯಾಗ ಬದುಕಿದ್ದು ವೇಸ್ಟ. ಇನ್ ಮ್ಯಾಗ ನಾ ನಿನಗ ಫೋನ್ ಹಚ್ಚಿ ಟಾರ್ಚರು ಕೊಡೋದಿಲ್ಲ. ನೀ ಇನ್ ಮ್ಯಾಗ ನಾ ಬೇಕಂದ್ರೂ ನಿನಗಿನ್ನ ಸಿಗುದಿಲ್ಲ. Good bye.
ಓ ದೋಸ್ತ್, ಇದು ಲವ್ ಕೇಸ. ಆಗ ಏನ್ಲೋ ಈಗಿನ ಹುಡುಗ್ಯಾರನ್ನ ನಂಬಾರ್ದತ್ತ.
ಏ ಈ ಲವ್ ಸಂಬಂಧ ಹುಡುಗರು ಮಾನಸಿಕ ಭಾಳ ಸುಸೈಡ್ ಮಾಡ್ಕೊಳತ್ತಾವ.
ಬರೋಬ್ಬರ್ ಹೇಳಿದ್ ನೋಡಿ ದೋಸ್ತ, ನೀ ನಡಿ ನಡಿ ಹೋಗುಂಬಾ.
ನಾವು ಈಗಿನ ಹುಡುಗರಿಗೆ ಯಾವಾರಿ ಬುದ್ಧಿ ಬರ್ತೈತೆ ಆಂಬಲ್. ಮನ್ಯಾಗಿರೋ ತಂದೆ ತಾಯಿನ, ಅಕ್ಕ ತಮ್ಮನ, ಅಣ್ಣ ತಂಗಿನ, ಒಳ್ಳೆ ಸ್ನೇಹಿತರನ್ನ ಬಿಟ್ಟ ಇಂಥ ಹುಡುಗಿ ಲವ್ ಇಂದ ಬಿದ್ದು ಸಾಯ್ತಾರೆ. ಏನು ಹೇಳೋದು ಇಂಥವ್ರಿಗೆ?
ಏನು ಹೇಳ್ತೀವಿ ಬಿಡೋ ದೋಸ್ತ, ಅವ್ರು ಏನು ಹೇಳೋ ಕೇಳೋದಿಲ್ಲ, ಅವ್ರ ಗುಂಗ್ನಾಗ ಅವ್ರು ಇರ್ತಾರೆ.
ಆದರೂ ಅವ್ರವ್ರ ಲವ್, ಅವ್ರವ್ರ ಫೀಲಿಂಗ್ಸ ಅವ್ರಿಗೆ ಗೊತ್ತು ಬಿಡೋ ದೋಸ್ತ.
ಹಾಂ, ಈ ಲವ್ ಅಂದ್ಮೇಲೆ ನೆನಪತ್ ನೋಡೋ ದೋಸ್ತ.
ಏನು ಏನೇನು ಬತ್ತ?
ನಮ್ಮ ಕಾಲೇಜ್ದಾಗ ನಮ್ಮ ದೋಸ್ತ ಒಬ್ಬಿದ್ದ, ಅವ ಉಪೇಂದ್ರ ಅವ್ರು ಎಷ್ಟು ಅಪ್ಪಟ ಹುಚ್ಚ ಅಭಿಮಾನಿಪ್ಪ ಅಂದ್ರೆ ಎಲ್ಲರೂ ಅವ್ನು ನಾನು ನಾನು ಅಂತ ಕರಿತಿದ್ರು. ಆ ನನ್ನ ಗೆಳೆಯನ ಲವ್ ಸ್ಟೋರಿ ಅದನ್ನ ಕೇಳ.
ಹಾಂ ಹೇಳ.
ನಮ್ಮ ದೋಸ್ತನು ಈ ಫೋನ್ಯಾಗ ಶಾರ್ಟ್ ಫಿಲ್ಮ ರೀಲ್ಸ್ ಅದು ನೋಡಿ ಈ ningaraj singadi, Basavaraj Sanadi short film ಮಾಡ್ತಾರಲ್ಲ, ಹಂಗೆ ಅವನು ಒಂದು ಶಾರ್ಟ್ ಫಿಲ್ಮ್ ಮಾಡ್ಬೇಕತ್ತಿದ್ದ. ಕತ್ತಿನೂ ಬರ್ದಿದ್ದ. ಒಂದಲ್ಲ ಒಂದಿನ ಅದಕ್ಕೆ ಆ್ಯಕ್ಷನ್ ಹೇಳ್ಬೇಕಂತ ಹೇಳಿ ಕಾಯಕತ್ತಿದ್ದ. ಒಂದಿನ ಆ ಟೈಮು ಬತ್ತ. ಒಂದಿನ ಅವ ಅವ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಕರ್ಕೊಂಡು ಬೈಕ್ ಮೇಲೆ ಈ ಕಡೆಯಿಂದ ಬರತ್ತಿದ್ದ, ಆ ಕಡೆಯಿಂದ ಒಂದು ಹುಡುಗಿ ಬರತ್ತೇಳೆ.
ಮಧ್ಯದಲ್ಲಿ ಇಬ್ಬರಿಗೂ ಆಕ್ಸಿಡೆಂಟ್ ಆತ. ಅವ್ನು ಗಾಬರಿಯಿಂದ ಇಳ್ದ ಏನಾಗೈತೆ ಅಂತ ನೋಡಕ್ಕೆ ಹೋದ. ನಂತರ ಹಂಗ ಹುಡುಗಿನ ನೋಡ್ತಾ ನೋಡ್ತಾ ಕಲ್ಪನೆ ಒಳಗೆ ಹೋಗಿಬಿಟ್ಟ.
ಆಕಾಶ್ ಅವ್ರೆ ರೆಡಿನಾ?
ಹಾಂ, ಬಂದೆ ಸರ್.
ಕ್ಯಾಮ್ರಾಮ್ಯಾನ್?
ಹಾಂ, ರೆಡಿ ಸರ್.
ಹೀರೋಯಿನ್ ಎಲ್ರು?
ಸರ್ ಬಂದೆ ಸರ್.
ಬೇಗ ಪೊಸಿಷನ್ ತೊಗೊಳ್ಳಿ. Ready, action.
ಈ ಪ್ರೀತಿ ಪ್ರೇಮ ಅಂದರೆ ಬಿಸ್ನೆಸ್. ನೀನು ಕೊಟ್ಟರೆ ನಾನು ಕೊಡ್ತೀನಿ, ನೀನು ಕೊಡಲಿಲ್ಲ ಅಂದರೆ ನಾನು ಕೊಡಲ್ಲ ಅಷ್ಟೇ. ಇನ್ನೇನು ಮನ್ ಸ್ಪೆಷಾಲಿಟಿ ಇದೆ ಲವಲ್ಲಿ. ಈ ನೀನು ನಾನು ಲವ್ ಮಾಡ್ತಾ ಇದೆಯಾ, ಲವ್ ಮಾಡ್ತಾ ಇದೆಯಾ ತಾನೇ? ಅಕಸ್ಮಾತ್ ನಂಗೆ ಏನಾದ್ರು ಪ್ರಾಬ್ಲಮ್ ಆಗಿ ನಾನು ನಿನ್ನ ದ್ವೇಷಕ್ಕೆ ಶುರು ಮಾಡಿದರೆ ಅವಾಗ ನೀನು ಏನೇ ಮಾಡ್ತೀಯಳು? ಆಟೋಮೆಟಿಕ್ಕಾಗಿ ನನ್ನ ಮೇಲೆ ಪ್ರೀತಿ ಕಮ್ಮಾಗುತ್ತೆ. ಇನ್ನೇನು ಬದನೆಕಾಯಿ ಸ್ಪೆಷಾಲಿಟಿ ಇದೆ ಲವಲ್ಲಿ. ಲವ್ಗಿಂತ ಜೀವನ ದೊಡ್ಡದು ಕಣೆ. ನೋಡು, ನಾನು ಜೀವನದಲ್ಲಿ ಏನೇನೋ ಮಾಡಬೇಕು ಅಂತ ಹೊರಟಿದ್ದೀನಿ, ಏನೋ ಕಷ್ಟಪಡ್ತಾ ಇದ್ದೀನಿ ಅದಕ್ಕೋಸ್ಕರ. ದಯವಿಟ್ಟು ಈ ಪ್ರೀತಿಯನ್ನು ಬಾವಿ ತಗೊಬೇಡ please.
Okay, cut it. Super ಅಕ್ಕ, ಸೂಪರ್. ಏನು ಆ್ಯಕ್ಟಿಂಗ್ ಮಾಡಿದ್ರಿ?
Thanks sir, thanks Thanks sir.
ನಾಳೆ ಲೊಕೇಶನ್ ಪೊಸಿಷನ್ ಎಲ್ಲ ಕರೆಕ್ಟ್ ಇರಲಿ, ಸೇಮ್ ಇರಲಿ, ಇದೇ ಪ್ಲೇಸ್ ಇರಲಿ, ಡ್ರೆಸ್ ನೀವೇ ಇರಲಿ, ಇಲ್ಲೇ ಶೂಟ್ ಮಾಡೋಣ ಎಲ್ಲ. Okay sir. Pack up.
Sir, ನಾನು ನಿಮ್ಮ ಜೊತೆಗೆ ಮಾತಾಡಬೇಕು.
ಏನು ಹೇಳಿ ಮುದವ್ರಿ?
ನಾನು ಪರ್ಸ್ನಲಾಗಿ ಮಾತಾಡಬೇಕು. ಏನಿಲ್ಲ, ನಾನು ನಿಮ್ಮನ್ನು ತುಂಬ ದಿನಗಳಿಂದ ಲವ್ ಮಾಡ್ತಾ ಇದ್ದೆ. ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನಾನು ನಿಮ್ಮನ್ನು ಲವ್ ಮಾಡ್ತಾ ನನ್ನನ್ನೇ ನಾನು ಮರ್ತೋಗ್ಬಿಟ್ಟಿದ್ದೀನಿ. I love you.
Hello, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಹಲೋ,
ನಮಸ್ಕಾರ ರೀ ಡೈರೆಕ್ಟರ್ ಸಾಹೇಬ್ರ.
ಹಾಂ ನಮಸ್ಕಾರ ಪ್ರೊಡ್ಯೂಸರ್ ಸರ್ಗೆ.
ಆ ಲವ್ ಅಗ್ರಿಮೆಂಟ್ ಇದೆ ಸ್ಟೋರಿ ಇರಲಿ, ಮತ್ತು ಯಾವಾಗ short film ಸ್ಟಾರ್ಟ್ ಮಾಡೋದು ಅದನ್ನು?
ಹಾಂ ಮಾಡೋಣ ಮಾಡೋಣ. ನಾ ಈಗ ಪ್ರೀತಿಗಿಂತ ಜೀವನನೇ ದೊಡ್ಡದು ಅಂತ ಒಂದು ಕಾನ್ಸೆಪ್ಟ್ ಮಾಡ್ತಾಯಿದ್ದೀನಿ.
ಹಾಂ, ಮತ್ತು ಜಲ್ದಿ ಮಾಡಿರಿ, ಮತ್ತು ಬೇರೆ ಯಾವ್ದಾರು ಇಟ್ಕೊಂಡಿರಿ, ಮತ್ತು short film ಅದು ನಮ್ಮದೇ ಫಸ್ಟ್ ಆಗ್ಬೇಕು ನೋಡಿರಿ.
ಏ ಇಲ್ಲ ಇಲ್ಲ ಇಲ್ಲ, ಅದು ಮುಗಿದ ತಕ್ಷಣ ನಿಮ್ಮದೇ ಮಾಡೋಣ ತೊಗೊಳ್ಳಿ.
I love you, I love you.
ಇದು ನಂಬರ್ ಯಾರ್ದು? ಮೆಸೇಜ್ ಏನು ಮಾಡತ್ತಿ? ಯಾರು?
ಯಾರಿಲ್ಲಣ್ಣ, ಅವ ನನ್ನ ಫ್ರೆಂಡ್.
ನೀ ಊರೆಲ್ಲ ತಿರ್ಗಾಡೋದು ನನಗೆ ಗೊತ್ತಾಯ್ತು ಮಾಡಿದೆ. ನೀನು ಅವ್ವ ಅಪ್ಪ ಐತೆ ಭಾಳ ಪ್ರೀತಿ ಅಂದ್ರೆ ಸೆಕೆಂಡ್. ನೀ ಹೇಳಿದಲ್ಲ ನಾ ಕೇಳಿ. ನಿನಗೆ ಆ್ಯಕ್ಟಿಂಗ್ ಇಷ್ಟ ಅಂತೇಳಿ ಈ short film ಆ್ಯಕ್ಟಿಂಗ್ ಮಾಡಕ್ಕೆ ಕಳ್ಸಿರ, ನೀ ಲವ್ ಗಿವ್ ಅಂತೇಳಿ ನಮ್ಮ ಮನೆ ಮರ್ಯಾದೆ ತೆಗಿಯತ್ತೀನಿ. ನಾ ಪ್ರೀತಿಯಿಂದ ಬೆಳೆಸಿದ ತಪ್ಪಾಗೈತೆ. ನಿಂಗೆ ಲವ್ ಮುಖ್ಯ, ನಾ ಮುಖ್ಯ.
ಹಲೋ, ಏನಾಯ್ತು? ಫೋನ್ ಹಚ್ಚಿದ್ರೆ ರಿಸೀವ್ ಮಾಡವಲ್ಲಿ.
ಏನಿಲ್ಲ, ನಮ್ಮ ಅಣ್ಣ ಗೊತ್ತಾಗೈತಿ.
ಯಾಕೆ, ಏನಾತ?
ನಮ್ಮ ಅಣ್ಣ ನಂಗೆ ಬೈದಾರ, ಮತ್ತೆ short film ಮಾಡಕ್ ಕಳ್ಸುದಿಲ್ಲ ಅಂತಂದಾರ.
ನೋಡ, ನಂಗೆ ಒಂದ್ಸಲ ಭೇಟಿ ಆಗಿ.
ಇಲ್ಲ ಇಲ್ಲ, ಆಗಲ್ಲ.
ಪ್ಲೀಸ್ ಪ್ಲೀಸ್, ಹಂಗೆ ಅನ್ಬೇಡ, ಒಂದೇ ಒಂದು ಸಲ ಭೇಟಿ ಆಗು.
ಆಯ್ತು ತಗೋ, ನೋಡುನು. ನಮ್ಮ ಅಣ್ಣ ಕೇಳ್ಕೊಂಡು ಅವ್ನು ಕಳ್ಸಿರ ಬರ್ತೇನೆ ನಾನು. ಅಣ್ಣ, ಒಂದ್ಸಲ ಹೋಗಿ ಮೀಟಾಗಿ ಬರ್ತೀನಿ ಅಣ್ಣ. ನೀ ಇನ್ನೇ ನಾನು ಮರ್ತು ಬಿಡ್ದ ಚಲೋ, ಯಾಕಂತಂದ್ರೆ ನಾವು ಪ್ರೀತಿ ಮಾಡಿದ ವಿಷಯ ನಮ್ಮ ಅಣ್ಣ ಗೊತ್ತಾಗಿ ಮನ್ಯಾಗ ದೊಡ್ಡ ಜಗಳ ಆಗಾಕತ್ತೈತಿ.
ಯಾಕ, ನಿಂಗೆ ನನ್ನ ಮ್ಯಾಲೆ ಲವ್ ಇಲ್ಲ?
ನಿನ್ನ ಮ್ಯಾಗ ನಂಗೆ ಲವ್ ಐತೋ, ಆದ್ರೆ ನಂಗೆ ನಮ್ಮ ಅಣ್ಣನ ಮಾತು ಮೀರಕ್ಕಾಗೋದಿಲ್ಲ. ಯಾಕಂದ್ರೆ ನನಗೆ ಅವ ಎಲ್ಲ. ನೋಡು, ನನಗೆ ಮೊದ್ಲ ತಂದೆ ತಾಯಿ ಇಲ್ಲ, ನನಗೆ ನಮ್ಮ ಅಣ್ಣನ ಎಲ್ಲ. ನನಗೆ ಅವ್ನು ಬಿಟ್ಟು ಇರೋಕ್ಕಾಗೋದಿಲ್ಲ. ಅವ್ನು ಬಿಟ್ಟು ಇರೋಕ್ಕಾಗೋದಿಲ್ಲ ಅಂದ್ರೆ ನನಗೆ ಜೀವನ ರೂಪಿಸಿದವ ನಮ್ಮ ಅಣ್ಣ. ನನಗೆ ಈ ಪ್ರೀತಿ ಪ್ರೇಮ ಯಾವುದೂ ಬೇಡ. ಯಾಕಂತಂದ್ರೆ ನಮ್ಮ ಅಣ್ಣ ನನಗೆ ತಂದೆ ತಾಯಿ ಪ್ರೀತಿ ಕೊಟ್ಟು ಸಾಕ್ಯಾನ. ಅವ್ನ ಮಾತು ಮೀರಕ್ಕೆ ನನಗೆ ಆಗೋದಿಲ್ಲ. ಸಾರಿ,
ನೀ ಇದನ್ನೆಲ್ಲ ಫಸ್ಟೇ ಯೋಚನೆ ಮಾಡ್ಬೇಕಲು.
ನಾ ಇನ್ನು ನಿಂಗೆ ಸಿಗಂಗಿಲ್ಲ. ನನ್ನ ಮರ್ತು ಬಿಡು ನೀನು.
ಏನು ಹೇಳತ್ತೀನಿ, ಮರ್ತು ಬಿಡುದು? ಇಷ್ಟು ದಿನ ಲವ್ ಮಾಡಿ ಈಗ ಮರ್ತು ಬಿಡಂದ್ರೆ ಹಂಗೆ? ನೋಡು, ನೀನು ನನಗೆ ಮರ್ಯಾಕಾಗಲ್ಲ. ಪ್ಲೀಸ್ ಈ ಥರ ಹೇಳಕ್ಕೆ ಹೋಗ್ಬೇಡ ನನಗೆ. ಹಲೋ,
ಆ ಸ್ಟೋರಿನ ಡೈರೆಕ್ಷನ್ ಮಾಡಕ್ಕೆ ಬರ್ತೀರಾ?
ಹಾಂ ಬರ್ತೀನಿ ಸರ್, ಬರ್ತೀನಿ.
ನಿಮ್ ನಂಬ್ಕೊಂಡು ಆ ಸ್ಟೋರಿ ಕೊಟ್ಟಿದ್ದೀನಿ.
ಇಲ್ಲ ಸರ್, ನಾಳೆ ಬರ್ತೀನಿ, ನಾಳೆ ಬರ್ತೀನಿ.
ನಿಮ್ಗೆ ಆಗಲ್ಲ ಅಂದರೆ ಹೇಳ್ಬಿಡಿ, ನಾ ಬೇರೆ ಡೈರೆಕ್ಟರ್ನ ಹಾಕೊಂಡು ಬೇರೆ ಸ್ಟೋರಿ ಮಾಡ್ತೀನಿ.
ಇಲ್ಲ ಇಲ್ಲ ಸರ್, ನಾಳೆ ಖಂಡಿತ ಬರ್ತೀನಿ ಸರ್, ಬರ್ತೀನಿ. ಮಾಡೋಣ ಸರ್, ಮಾಡೋಣ.
ಆಯಿತು, ಬರ್ರಿ ಬರ್ರಿ ಬರ್ರಿ.
ಹಲೋ
ಹಲೋ, ನೀವು ಒಳ್ಳೆ ಕತೆಗಾರ ಅಂತ ನಿಮ್ಮ ಫ್ರೆಂಡ್ ಹೇಳಿದ್ಮೇಲೆ ಈ ಸ್ಟೋರಿನ ನಿಮ್ಮ ಕೈ ಕೊಟ್ರೆ ನೀವು ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅನ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ. ಈ ಸ್ಟೋರಿನ ಇಲ್ಲೇ ನಿಲ್ಲಿಸ್ಬಿಡಿ, ನಾ ಬೇರೆಯವ್ರನ್ನ ಹಾಕೊಂಡು ಈ ಸ್ಟೋರಿನ ಮಾಡ್ತೀನಿ.
ನಾ ಇನ್ನು ನಿಂಗೆ ಸಿಗಂಗಿಲ್ಲ. ನನ್ನ ಮರ್ತು ಬಿಡು ನೀನು. ನನ್ನ ಮರ್ತು ಬಿಡು ನೀನು. ನನ್ನ ಮರ್ತು ಬಿಡು ನೀನು.
ಹಾಂ ಹೇಳು. ಹಾಂ, ನೋಡುನು ಆಯ್ತು, ನಿಗದಿ ಮಾತಾಡೋಣ. ಹಾಂ, ಒಂದು ಮಿನಿಟ್ ತಡಿ, ಹಿಂದಿನ ಕಾಲ್ ಮಾಡ್ತೀನಿ ನಿಂಗೆ. ಒಂದು ಮಿನಿಟ್ ತಡಿ. ಇಡ್ಯಾ ಕುಡಿಯತ್ತೀರಿ ಸರ್? ಏನಾಯ್ತು ಸರ್?
You know I you know I where is my Madhu?
ಏನಾಯ್ತು ಸರ್? ಇಲ್ಲ sir? Sir sir ಇಟ್ಯಾ ಕುಡಿಯತ್ತೀರಿ sir? ಏನಾಯ್ತು sir?
Where is my Madhu? You know I you know I
Sir ಮದುವೆ ಯಾರು sir? Sir.
ಛೇ, ನಿನ್ನ ದೋಸ್ತನ ಲವ್ ಸ್ಟೋರಿನೂ ಎಲ್ಲ ಹುಡುಗರ ಲವ್ ಸ್ಟೋರಿ ಹಂಗೆ ಆತು.
ಹಾ, ನಂಗೆ ಗೊತ್ತಾಯ್ತು, ಈಗಿನ ಹುಡುಗ್ಯಾರ ನಂಬ್ರ ಕೊನೆಗೆ ಸಾವ ಅಂತ.
ಕೊನೆಗೂ ಅವ ಆಕಿನ ನೆನಪಿನಾಗ ಜೀವ ಕಳ್ಕೊಂಡ್ಲ.
ಇಲ್ಲ, ಅಲ್ಲಿ ನಡೆದಿದ್ದೇ ಬೇರೆ.
Hello
Hello sir, shooting ಎಲ್ಲ ರೆಡಿ ಐತ್ರಿ, ಬೇಗ ಬಂದ್ಬಿಡ್ರಿ.
ಹಾಂ, ಬಂದೆ ಬಂದೆ ಬಂದೆ.
ನಿಂತ್ಕೋರಿ, ನಾ ನಿಮ್ಗೊಂದು ವಿಷಯ ಹೇಳ್ಬೇಕ್ರಿ.
ಏನು ಹೇಳ್ರಿ?
I love you.
ನಂಗೆ ಇದ್ರಾಗೆಲ್ಲ ಇಂಟ್ರೆಸ್ಟ್ ಇಲ್ಲ. Camera rolling, action.
ಜೀವನದಲ್ಲಿ ಮುಂದೆ ಬಾ, ದುಡ್ಡು ಸಂಪಾದನೆ ಮಾಡು. ಇಂಥವ್ರು ನೂರಲ್ಲ ಸಾವಿರ ಹುಡುಗರು ನಿನ್ನಿಂದ ಬೀಳ್ತಾರೆ. ಲೈಫಲ್ಲಿ ಯಾವತ್ತೂ ಯಾವುದರಿಂದ ನಾವು ಬೀಳಬಾರ್ದು, ಪ್ರತಿಯೊಂದು ನಮ್ಮಿಂದ ಬೀಳಬೇಕು.
ಜೀವನದಲ್ಲಿ ಪ್ರೀತಿ ಅನ್ನೋದು ಒಂದು ಪಾರ್ಟ್ ಅಷ್ಟೇ. ಈ ಕಿರುಚಿತ್ರದಲ್ಲಿರೋದು ಅದೇ. ಅವನು ಅವಳ ಪ್ರೀತಿ ಹಿಂದೆ ಬಿದ್ದರೆ ಏನಾಗುತ್ತೆ ಅಂತ ಮುಂಚೆ ಯೋಚನೆ ಮಾಡಿ. ಅವನ ಕನಸಿನ ಕೆಲಸದ ಹಿಂದೆ ಹೋಗ್ತಾನೆ. ನೀವು ಕೂಡ ನಿಮ್ಮ ಹಳೆಯ ಲವ್ ಸ್ಟೋರಿ ನೆನಪಿನಲ್ಲಿ ಕೊರಗುವ ಬದಲು ನಿಮ್ಮ ಕನಸಿನ ಹಿಂದೆ ಹೋಗಿ, ನಿಮ್ಮ ಜೀವನನು ಸುಂದರವಾಗಿರುತ್ತೆ. ಇದು ಕೂಡ ಒಂದು ನೊಂದ ಪ್ರೇಮಿಯ ಕತೆ, ನನ್ನ ಗೆಳೆಯನ ಲವ್ ಸ್ಟೋರಿ, ನನ್ನ ಗೆಳೆಯನ ಲವ್ ಸ್ಟೋರಿ.